ಇದ್ರ ನಡುವೆ ನೀವು ಜೈಲಲ್ಲಿದ್ದಾಗಲೇ LLB ಮಾಡ್ತೀರಿ, MA ಮಾಡ್ತೀರಿ, ಯಾಕೆ ಹಿಂಗೆ ಅನಿಸ್ತು? ಆ ಪ್ರೋಸೆಸ್ ಹೇಗಿತ್ತು?
ಸರ್? ಇದ್ದು ಇದ್ದು ಬೇಜಾರು ಅನಿಸುತ್ತೆ ನನಗೆ. ಏನಾದರೂ ಬದಲಾವಣೆ, ನನಗೆ ನಾನೇ ಬದಲಾವಣೆಯನ್ನು ತಂದ್ಕೋಬೇಕಲ್ಲ ಅಂತ ಅನಿಸಿದಾಗ ನನಗೆ ಪುಸ್ತಕ ಓದೋ ಹುಚ್ಚು ಜಾಸ್ತಿ. ನನಗೆ ಸಾಕಷ್ಟು ಬುಕ್ಸ್ಗಳು ಓದ್ತೀನಿ ನಾನು. ಆವಾಗ ಅನಿಸುತ್ತೆ ಇನ್ನೂ ಏನಾದರೂ ಬೇರೆ ಏನಾದರೂ ಮಾಡಬೇಕಲ್ಲ ಅಂದಾಗ ರಂಗನಾಥ್ ಸಾಹೇಬರು ಅವರು ಸಹಾಯ ಮಾಡ್ತಾರೆ. ಏ ನೀನು ಕಂಟಿನ್ಯೂ ಮಾಡೋ, LLB ಓದ್ತಿದ್ದೀನಿ ಕಂಟಿನ್ಯೂ ಮಾಡು ಅಂತಾರೆ.
ಎಲ್ರಿಗೂ ಅವಕಾಶ ಸಿಗುತ್ತಂಗೆ ಜೈಲಲ್ಲಿ ಓದೋದಕ್ಕೆ?
ಯಾರು ಬೇಕಾದ್ರೂ ಓದ್ಬೋದು, ಓದ್ತೀವಿ ಅನ್ನೋರು ಓದಿಸ್ತಾರೆ ಸರ್. ತಂದೆ ತಾಯಿ ಮಕ್ಕಳಾದ್ರೂ ನೀವು ಓದ್ತೀರಂದ್ರೆ ಓದಿಸ್ತಾರೆ.
ಓಕೆ, ಹಾಗೆ ಜೈಲಲ್ಲೂ ಅಷ್ಟೇ ಓದ್ತೀರಿ ಓದ್ತಾರೆ.
ಮಕ್ಕಳು ಸಹ ಅಷ್ಟೇ. ಅವಾಗ ರಂಗನಾಥ್ ಸಾಹೇಬರು, ಏ ಓದೋ ನೀನು, ನಿನಗೆ ನಾನು ಓದಿಸ್ತೀನಿ ನಿನ್ನ ಅಂತಂತಾರೆ. ಆವಾಗ ನಾನು MA ಮಾಡ್ಕೊತೀನಿ, ಅಲ್ಲಿ LLB ಮಾಡ್ಕೊತೀನಿ. ಅದಕ್ಕೆಲ್ಲ ಕಾರಣ ರಂಗನಾಥ್ ಸಾಹೇಬ್ರೆ. ಅವರೇ ಓದಿಸ್ತಾರೆ ನಮ್ಮನ್ನು.
ಓಕೆ, ಅಲ್ಲಿ ಹೆಂಗೆ MA ಅಂದರೆ ಯಾವ ರೀತಿ ಮಾಡೋಕ್ಕಾಗುತ್ತೆ, ಯಾವ ರೀತಿ ಕ್ಲಾಸ್ಗಳೆಲ್ಲ?
ಕ್ಲಾಸುಗಳೆಲ್ಲ ಏನಿರಲ್ಲ ಸರ್, ನಮ್ಮ
ನೀವು ಓದ್ಕೊಳೋದು, ಬುಕ್ಸ್ ತರಿಸ್ಕೊಂಡು ದೂರ ಶಿಕ್ಷಣ ಆ ಥರ.
ಶಿಕ್ಷಣ ಇದ್ದಂಗೆ, ದೂರ ಶಿಕ್ಷಣ ಇದ್ದಂಗೆ ಅದರಲ್ಲಿ ಬುಕ್ಸ್ಗಳು ತರಿಸ್ಕೊಡ್ತಾರೆ.
ಓಕೆ
ಯಾವಾಗನ ಆದರೆ ತುಂಬ ಒಳ್ಳೆ ಅಧಿಕಾರಿಗಳು ಇದ್ರು, ನಮ್ಮ ರಂಗನಾಥ್ ಸಾಹೇಬ್ರು ಅಂತ ಒಳ್ಳೆ ಅಧಿಕಾರಿಗಳಿದ್ರು ಅಂದರೆ ಲೆಕ್ಚರ್ಗಳು ಕರೆಸ್ತಾರೆ ಹೊರಗಡೆಯಿಂದ ಕರೆಸ್ಬಿಟ್ಟು ತಿಂಗಳಿಗೆ ಒಂದ್ಸರಿ ಟೀಚ್ ಮಾಡಿಸ್ತಾರೆ.
ಓಕೆ ಓಕೆ ಓಕೆ
ಆ ಥರನೂ ಅಧಿಕಾರಿಗಳ ಮೇಲೆ ಡಿಪೆಂಡ್ ಸರ್ ಅದು.
ಓಕೆ. ನೀವು MA ಅಲ್ಲಿ ಮುಗಿಸ್ಕೊಂಡ್ರಿ, MA ಮುಗೀತು, LLBನೂ ಮುಗಿದೋಯ್ತು. ಈಗ ನಿಮ್ಮ ಕಾನೂನು ಬಗ್ಗೆನೂ ಜ್ಞಾನ ಇದೆ, ಅಪಾರ ಜ್ಞಾನ. <laughs> ಓಕೆ ಓಕೆ, ಒಳ್ಳೆ ಇದು. ಈಗ ನಿಮಗೆ ಈಗ ಜೈಲಿನ ಒಳಗಡೆ ಮತ್ತೆ ಹೊರಗಡೆ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಸರ್ ಜೈಲು ಅಂದರೆ ಅದೇ ಹೇಳ್ದಂಗೆ ಅದು ಭೂಮಿ ಮೇಲಿರೋ ನರಕ ಸರ್. ನೀವು ಎಲ್ಲರೂ ನರಕ ನೋಡಬೇಕು ಅಂತ ಅನ್ಸಿದ್ರೆ ಮೇಲೆ ಹೋಗೋ ಅವಶ್ಯಕತೆ ಇಲ್ಲ. ಒಂದು ಸಾರಿ ಜೈಲಿಗೆ ಹೋಗಿ ಬಂದರೆ ಸಾಕು, ನರಕ ನೋಡ್ತೀರ. ಬಟ್ ಹೊರಗಡೆ ಇದು ಸ್ವರ್ಗ ಸರ್. ಇದು ಎಷ್ಟು ಜನ ಪ್ರೀತಿ ತೋರಿಸ್ತಾರೆ, ತಂದೆ ತಾಯಿಗಳ ಪ್ರೀತಿ, ಹೆಂಡತಿ ಮಕ್ಕಳ ಪ್ರೀತಿ, ಅಪ್ಪ ಅಮ್ಮ ಫ್ರೆಂಡ್ಸ್ಗಳ ಪ್ರೀತಿ, ಅದೇ ಸ್ವತಂತ್ರ ಅಲ್ವಾ
ಹೌದು, ಅಲ್ಲ ನಾನು ಹೇಳ್ತಾ ಇರೋದು ಈಗ ಇದು ಸ್ವರ್ಗ ಅಂತ ನಿಮಗೆ ಫೀಲ್, ನಿಮಗೆ ಮಾತ್ರ ಫೀಲ್ ಆಗುತ್ತೆ. ಅಂದರೆ ಇದು ಸ್ವರ್ಗನೇ, ಆದರೆ ನಾವ್ಯಾರೋ ಅದನ್ನು ಅನುಭವಿಸ್ತಾನೆ ಇಲ್ಲ. ನಾವೇನೋ ಸಣ್ಣ ಪುಟ್ಟ ಸಮಸ್ಯೆಗೆ ಒದ್ದಾಟ, ಅಯ್ಯೋ ಆ ಸಂಕಟ, ಅಯ್ಯೋ ಆ ನೋವು, ನಮ್ಗೆ ಅದು ಮಾಡೋಕ್ಕಾಗ್ತಿಲ್ಲ, ಇದು ಮಾಡೋಕ್ಕಾಗ್ತಿಲ್ಲ, ನಮಗೆಲ್ಲ ಆ ಥರ ಫೀಲ್ ಆಗ್ತಿರುತ್ತೆ. ಬಟ್ ನೀವು ಜೈಲಲ್ಲಿ ಕಾಲ ಕಳೆದು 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 ಹೊರಗಡೆ ಬೇರೆದೇ ಪ್ರಪಂಚ ಅನ್ಸುತ್ತೆ, ನಿಜವಾದ ಬದುಕಿನ ಅರಿವಾಗುತ್ತೆ ನಿಮಗೆ. ಅದೇ ಅದೇ ಹೇಳ್ತೀರಿ ನೀವು. ನನಗೆ ಒಂದು ಸಿನಿಮಾ ನೆನಪಾಗ್ತಿ, ಆಡು ಜೀವಿತಮ್ಮ ಅಂತ ರೀಸೆಂಟಾಗಿ ಒಂದು ಸಿನಿಮಾ ಬಂದಿದೆ ಮಲಯಾಳಂನಲ್ಲಿ, ಪೃಥ್ವಿರಾಜ ಸಿನಿಮಾ. ಅದರಲ್ಲಿ ಆತ ದುಬೈ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೋಗ್ತಾನೆ, ದುಬೈಗೆ ಹೋಗ್ತಾನೆ. ಅಲ್ಲಿ ಹೆಂಗೋ ಮೋಸ ಆಗಿ ಆತನ ಈ ಕುರಿಕಾಯಿಯ ದೊಡ್ಡಿಗೆ ತಗೊಂಡೋಗಿ ಹಾಕ್ಬಿಡ್ತಾರೆ ಮರುಭೂಮಿಯ ಮಧ್ಯದಲ್ಲಿ. ಆತನ ಲೈಫೆಲ್ಲ ಅಲ್ಲಿ ಹಾಳಾಗಿ ಹೋಗ್ಬಿಡುತ್ತೆ. ಆತನಿಗೆ ಬರೀ ಕುರಿ ಕಾಯ್ದೆ ಆತನ ಕೆಲಸ, ಎಲ್ಲೂ ಹೊರಗಡೆ ಎಲ್ಲೂ ಹೋಗಕ್ಕಾಗಲ್ಲ. ಕೊನೆಗೆ ಏನು ಮಾಡ್ತಾನೆ, ರೋಡ್ ಹುಡ್ಕೊಂಡು ಹೋಗ್ಬೇಕಂದ್ರೆ ಎಸ್ಕೇಪ್ ಆಗ್ಲಿಕ್ಕೆ ಓಡ್ತಾನೆ ಓಡ್ತಾನೆ ಓಡ್ತಾನೆ, ಮರುಭೂಮಿಲಿ ಓಡ್ಬೇಕಲ್ಲ, ಓಡಿ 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 ರೋಡ್ ಸಿಕ್ತಾಗ ಅವನಿಗೆ ಹೊಸ ಪ್ರಪಂಚ, ಸ್ವರ್ಗನೇ ಸಿಕ್ಕಂಗಾಗ್ಬಿಡುತ್ತೆ. ಬರೀ ರೋಡ್ ಸಿಕ್ಕಕ್ಕೆ ಅವನಿಗೆ ಸ್ವರ್ಗ ಸಿಕ್ಕಂಗಾಗ್ಬಿಡುತ್ತೆ. ಅಂದ್ರೆ ರೋಡಲ್ಲೇ ಇರೋರಿಗೆ ಸ್ವರ್ಗ ಅನ್ಸಲ್ಲ. ಈಗ ನಿಮ್ಮ ಲೈಫ್ ಹಂಗೆ.
ಹಿಂಗೆ ಅನ್ಸೋದು ಸರ್. ಯಾರನ್ನ ಏನೋ ಕಳ್ಕೊಂಡ್ರೆ ಗೊತ್ತಿರೋ ಸರ್ ಅದು ಏನು, ಅದ್ರ ಮಹತ್ವ ಏನು, ಅದ್ರ ಬೆಲೆ ಏನಂತಂದು.
ಅದು ಏನು, ಅದ್ರ ಮಹತ್ವ ಏನು?
ನಾವು ಸ್ವತಂತ್ರ ಕಳ್ಕೊಂಡಿರೋ ವ್ಯಕ್ತಿಗಳು ನಾವು.
ಹೌದು
ಒಂದೇ ಸರಿ ಸ್ವತಂತ್ರ ಬಿಟ್ಟಾಗ ಆ ಗೂಡಲ್ಲಿರೋ ಪಕ್ಷಿನ ಒಂದೇ ಸರಿ ಬಿಟ್ಟರೆ ಅದು ಭಾಳ ಫಾಸ್ಟಾಗಿ ಆರುತ್ತಂಥದ್ದು. ಹಂಗೆ ನಮಗೆ ಒಂದೇ ಸಾರಿ ಜೈಲಿಂದ ಬಿಟ್ಟ ತಕ್ಷಣ ನನಗೆ ಏನಪ್ಪ ಹೊಸ ಲೋಕಕ್ಕೆ ಬಂದ್ಬಿಟ್ನ, ಓಡೋಣ ಅನ್ಸಿತ್ತು ನನಗೆ. ಜೈಲಿಂದ ಹೊರಗೆ ಬಂದ ತಕ್ಷಣ ಕುಣಿಬೇಕು ಅಂತ ಅನ್ಸಿತ್ತು, ಓಡ್ಬೇಕು ಅಂತ ಅನ್ಸಿತ್ತು. ಏನೋ ಒಂಥರ ಆ ಫೀಲೇ ಬೇರೆ ಸರ್, ಅದು ಅನುಭವಿಸ್ಬೇಕಷ್ಟೇ, ಅನುಭವಿಸಿರ್ಬೇಕು.
ಈಗ ನಿಮ್ಗೆ ಶಿಕ್ಷೆ ಇತ್ತು, ಬಟ್ ಸನ್ನಡತೆ ಆಧಾರದ ಮೇಲೆ ಹೊರಗಡೆ ಬಂದಿದ್ದು. ಸನ್ನಡತೆ ಅಂದ್ರೆ ಯಾವ ರೀತಿ?
ಸನ್ನಡತೆ ಅಂತಂದ್ರೆ ಬಂದಿಗಳು ಪರಿವರ್ತನೆ ಆಗಿರ್ಬೇಕಲ್ಲಿ.
ನೀವು MA LLB ಎಲ್ಲ ಮುಗಿಸ್ಕೊಂಡಿದ್ರಿ.
ಆ ಥರ ಪರಿವರ್ತನೆ ಆಗಿರೋರ್ನ ಅವರು ಆಯ್ಕೆ ಮಾಡ್ತಾರೆ ಸರ್. ಅವರು ಜೈಲಲ್ಲಿ ಇಷ್ಟು ವರ್ಷ ಶಿಕ್ಷೆ ಹೊಡೆದಿದ್ದಾರೆ, ಇವರು ಪರಿವರ್ತನೆ ಆಗಿದೆ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ಕೊಳ್ತಾರೆ. ಆಯ್ಕೆ ಮಾಡ್ಕೊಂಡಾಗ ಅಲ್ಲಿ ಸ್ಥಾಯಿ ಸಲಹಾ ಸಮಿತಿ ಅಂತೇಳಿ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿ ಮುಂದೆ ನಮ್ಮನ್ನು ನಿಲ್ಲಿಸ್ಬಿಟ್ಟು ಅವರು ಅಲ್ಲಿ ಒಬ್ಬ ಜಿಲ್ಲಾ ಸತ್ರ ನ್ಯಾಯಾಧೀಶರು, ಒಬ್ಬ ಜಿಲ್ಲಾಧಿಕಾರಿ, ಒಬ್ಬ ಜಿಲ್ಲಾ ವರಿಷ್ಠಾಧಿಕಾರಿ, ಮೂವರು ಇರ್ತಾರೆ. ಆಮೇಲೆ ನಮ್ಮ ಜೈಲಿನ ಅಧೀಕ್ಷಕರು, ನಾಲ್ಕು ನಾಲ್ಕು ಜನದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ನಮ್ಮನ್ನು. ಪ್ರೊಡ್ಯೂಸ್ ಮಾಡಿದಾಗ ಅವ್ರನ್ನ ನಾವು ಇಂಪ್ರೆಸ್ ಮಾಡಬೇಕು.
ಓಕೆ,
ಅದು ಒಂದು ದೊಡ್ಡ ಹಿಂಸೆ ಅಲ್ಲಿ.
ಪರಿವರ್ತನೆ ಆಗಿದ್ದೀನಿ ಅಂತ
ಹೌದು, ಒಂದು ನಿಮಿಷ, ಒಂದು ನಿಮಿಷ 3 ನಿಮಿಷ ಮಾತಾಡ್ತಾರೆ ನಮ್ಮ. ಒಂದು ನಿಮಿಷ ಮಾತಾಡ್ಬೋದು, ಇಲ್ಲ ಕೆಲವು ಜೊತೆ 3 ನಿಮಿಷ ಮಾತಾಡ್ಬೋದು. ಆ ಒಂದು ನಿಮಿಷದಲ್ಲಿ ಇಷ್ಟು ವರ್ಷ ಜೀವನ ತೆಗೆದು ಬಿಸಾಕಿ ಒಂದು ನಿಮಿಷದಲ್ಲಿ ಅವ್ರನ್ನ ಇಂಪ್ರೆಸ್ ಮಾಡಬೇಕು. ಇಂಪ್ರೆಸ್ ಮಾಡಿದ್ವಿ ಅಂದರೆ ಅವ್ರು ಪಾಸ್ ಮಾಡ್ತಾರೆ.
ನೀವೇನು ಹೇಳಿದ್ರಿ?
ನನ್ನ ಪುಸ್ತಕ ಸರ್, ನಾನು ಮಾತಾಡಲಿಲ್ಲ, ನನ್ನ ಕೆಲಸ ಮಾತಾಡ್ತಲ್ಲಿ.
ಪುಸ್ತಕ ಬರ್ದಿದ್ರಿ.
ಕೆಲಸ ಮಾತಾಡಿದಾಗ ಆಟೋಮೆಟಿಕ್ಕಾಗಿ ಅವ್ರು ಹೌದು ಇವ್ರೇನೋ ಬದಲಾಗಿದ್ದಾರೆ, ಇವ್ರೇನೋ ಬದಲಾಗಿದ್ದಾರೆ ಅಂತ ಅನಿಸಿ,
ಓಕೆ, ಪುಸ್ತಕವನ್ನು ತೋರಿಸ್ಬೇಡ ಅದಕ್ಕೆ. ಈ ಬುಕ್ಕನ್ನ ನ್ಯಾಯಾಧೀಶರ ಮುಂದಿಟ್ರಿ, ಇದು ನಿಮ್ಗೆ ಜೈಲಿಂದ ರಿಲೀಸ್ ಆಗೋದಕ್ಕೆ ಹೆಲ್ಪ್ ಆಯಿತು. ಓಕೆ, ವೀಕ್ಷಕರ ಗಮನಕ್ಕೆ ಸ್ವಲ್ಪ ದಿನಕ್ಕೆ ಇದು ಮಾರ್ಕೆಟಿಗೆ ಬರುತ್ತೆ, ನೀವು ಓದಿ. ಯಾಕಂದ್ರೆ ನಾನೊಂದು ಸ್ವಲ್ಪ ನೋಡಿದೆ, ಇದರಲ್ಲಿ ಅದ್ಭುತವಾಗಿ ಬರ್ದಿದ್ದಾರೆ, ಜೈಲಲ್ಲಿ ಕುತ್ಕೊಂಡು ಬರ್ದಿದ್ದಾರೆ, ಇದು ದೊಡ್ಡ ವಿಚಾರ. ಕೊಲೆಗಾರನ ಪ್ರೇಮದ ಸಾಲುಗಳು, ಮರಣ ದಂಡನೆ ಶಿಕ್ಷೆಗೆ ಗುರಿಯಾಗಿದ್ದ ಕೈದಿ ಬರೆದ ಅದ್ಭುತ ಸಾಲುಗಳು, turuvanuru siddaroodha ಅಂತ. ಮರಣದಂಡನೆ ಶಿಕ್ಷೆ ಗುರಿಯಾಗಿದ್ರು, ಅದರಿಂದ ಪಾರಾದ್ರು, ಏನೇನಾಯ್ತು ಅಂತ ಒಂದು ಲೈನ್ ಓದ್ ಹೇಳ್ತೀನಿ, ಆಗ ನಿಮಗೆ ಒಂದು ಪ್ಯಾರ, ಹಾಗೆ ಬುಕ್ಕಿನ ಸತ್ವ ಏನು ಅಂತ ಅರ್ಥ ಆಗುತ್ತೆ. ಬದುಕೇ ಹೀಗೆ, ನಾವು ಅಂದುಕೊಂಡಿದ್ದು ಆಗುವುದಿಲ್ಲ, ಆಗಿರುವುದನ್ನ ನಾವು ಸ್ವೀಕರಿಸುವುದಿಲ್ಲ. ಅಂದ್ರೆ ಏನೇನೋ ಆಸೆ ಪಡ್ತೀವಿ, ಅದೆಲ್ಲ ಆಗಲ್ಲ. ಬಟ್ ನಮ್ಮ ಲೈಫಲ್ಲಿ ಏನೋ ಸಿಕ್ಕಿರುತ್ತೆ, ಬಟ್ ನಮಗೆ ಸಿಕ್ಕಿದೆ ಅಂತ ಅದು ಅನ್ಸೋದಿಲ್ಲ. ಬೇಡುವುದನ್ನ ಭಗವಂತ ಕೊಡುವುದಿಲ್ಲ, ಕೇಳಿದ್ದೆಲ್ಲ ಭಗವಂತ ಕೊಡೋದಿಲ್ಲ, ಆದ್ರೆ ಕೊಟ್ಟಿರುವುದನ್ನ ನಾವು ಬೇಡಿರುವುದಿಲ್ಲ. ಅಂದ್ರೆ ಭಗವಂತ ನಮಗೆ ಏನೇನೋ ಕೊಟ್ಟಿರ್ತಾನೆ, ಆದ್ರೆ ಅದನ್ನು ಮೀರಿ ನಾವು ಆಸೆ ಪಡ್ತಿರ್ತೀವಿ ಅಂತ. ಅದ್ಭುತ, ಇದು ಬಹಳ ಚೆನ್ನಾಗಿದೆ, ಮುಂದೆ ಸಾಕಷ್ಟಿದೆ. ನೀವೇನೋ ಒಂದು ಹೇಳ್ತೀನಿ ಅಂದ್ರೆ ಹೇಳಿ, ಜೈಲ್ ಬಗ್ಗೆ ಹಾಡು ಹೇಳ್ತೀನಿ ಅಂದ್ರೆ.
ಬ್ಯಾಡೋ ಅಣ್ಣ ಬ್ಯಾಡೋ ತಮ್ಮ, ಜೈಲಿಗೆ ಬರಬೇಡ, ನೀ ಅಪರಾಧ ಮಾಡಬೇಡ. ಬ್ಯಾಡೋ ಅಣ್ಣ ಬ್ಯಾಡೋ ತಮ್ಮ, ಜೈಲಿಗೆ ಬರಬೇಡ, ನೀ ಅಪರಾಧ ಮಾಡಬೇಡ. ಒಂದು ಸಾರಿ ಜೈಲಿಗೆ ಬಂದ್ರೆ ಜೀವನ ನಾಶ ಆಗ್ತದೋ, ಲೈಫು ಶಿಕ್ಷೆ ಆಗಿ ಬಿಟ್ರೆ ಸರ್ವನಾಶ ಆಗ್ತದೋ. ಹೆಂಡತಿ ಮಕ್ಕಳು ನಿನ್ನನ್ನು ಬಿಟ್ಟು ಹೋಗುತ್ತಾರೋ, ಬಂಧು ಬಳಗ ಎಲ್ಲ ದೂರ ಆಗುತ್ತಾರು.
ಅದರಲ್ಲೇ ಅಷ್ಟು ಎಲ್ಲ ಇನ್ಕ್ಲೂಡ್ ಆಗಿದೆ,
ಏನಾಗುತ್ತೆ ಸರ್ ಅಂದರೆ, ನಾವು ಈಗ ನೋಡಿ, ಈಗ ಜೈಲಿನ 21 ವರ್ಷ ನಮ್ಮ ಊರನ್ನು ನಾನೇ ಗುರುತಿಡಿದಿಲ್ಲ ಸರ್.
ಎಲ್ಲ ಬದಲಾಗ್ಬಿಟ್ಟಿದೆ.
ಎಲ್ಲ ಬದಲಾಗಿದೆ. ನಮ್ಮ ಊರು, ನಮ್ಮ ಮನೆ ದಾರಿ ನನಗೆ ಗೊತ್ತಾಗಿಲ್ಲ. ಚಿಕ್ಕವರಿದ್ದವರೆಲ್ಲ ನನ್ನ ಜೊತೆಗಿರೋರೆಲ್ಲ ಮುದುಕರಾಗಿದ್ದಾರೆ, ನಮ್ಮ ಚಿಕ್ಕ ಹುಡುಗರೆಲ್ಲ ದೊಡ್ಡವರಾಗಿರ್ತಾರೆ. ಇವ್ರು ಯಾರ ಮಕ್ಳು ಅಂತಾನೆ ಗೊತ್ತಾಗಲ್ಲ. ಎಂಥ ಅಮೂಲ್ಯವಾದ ಜೀವನ ಹಾಳು ಮಾಡ್ಕೊಂತ ಸರ್ ಕ್ರೈಮ್ನ ಆಯ್ಕೆ ಮಾಡ್ಕೊಳೋಣ ಅಂತಂದ್ರೆ, ಆ ನರಕದಲ್ಲಿ ಇದು ಬಂದ್ಬಿಟ್ಟು ಈ ಸ್ವರ್ಗಕ್ಕೆ ಬರೋದ್ರೊಳಗೆ ಇಲ್ಲೆಲ್ಲ
ಹೌದು. ಇನ್ನೊಂದು ಕೇಳಬೇಕು ಅನ್ಕೊಂಡೆ, ಊರಲ್ಲಿ ಹೆಂಗೆ ಟ್ರೀಟ್ ಮಾಡ್ತಾರೆ ಈಗ?
ಸರ್. ಊರಲ್ಲಿ ಟ್ರೀಟ್ ಮಾಡೋದಕ್ಕೆ ಕಾರಣ ಧ್ಯಾನ ಸರ್. ನನ್ನ ಲೈಫಲ್ಲಿ ಬದಲಾವಣೆ ತಂದಿದ್ದು ಒಂದು ನನ್ನ ಮಗಳು. ನನ್ನ ಮಗಳು ಹುಟ್ಟಿದಾಗ ಸ್ವಲ್ಪ ಬದಲಾವಣೆ ಆದೆ ನಾನು. ಇನ್ನೊಂದು ಮೈನ್ ಕಾರಣ ಅಂದರೆ ರಂಗನಾಥ್ ಸಾಹೇಬರು ಸಹಕಾರ. ಅದಕ್ಕಿಂತ ಮೈನ್ ಕಾರಣ, ಇನ್ನೊಂದು ಮೈನ್ ಕಾರಣ ಅಂದರೆ ಧ್ಯಾನ. PSSM pyramid spiritual society ಧ್ಯಾನ ನನ್ನ ಲೈಫಲ್ಲಿ ಬರುತ್ತೆ 2018ರಲ್ಲಿ. ನಾನು ಮಾಂಸಾಹಾರಿ ಇರ್ತೀನಿ, ಸಸ್ಯಾಹಾರಿ ಆಗ್ತೀನಿ, ತುಂಬ ಕೆಟ್ಟ ಪದಗಳು ಆಡ್ತಾ ಇರ್ತೀನಿ, ಅದನ್ನು ಬದಲಾಯಿಸ್ಕೊಳ್ತೀನಿ, ಎಲ್ಲರ ಹತ್ರ ಪ್ರೀತಿಯಿಂದ ಇರಬೇಕು ಅಂತ ಕಲಿಸ್ಕೊಡುತ್ತೆ ಧ್ಯಾನ. ನನ್ನ ಗುರುಗಳಾದ ಹನುಮಂತರಾವ್ ಸರು, ಪುರುಷೋತ್ತಮ್ ಸರು, ರಮೇಶ್ ಅಣ್ಣ, ಇವರು ನನ್ನ ಗುರುಗಳು. ಅವರು ನನ್ನ ಲೈಫಲ್ಲಿ ಸಾಕಷ್ಟು ಬದಲಾವಣೆ ತರ್ತಾರೆ ಸರ್. ನಾನು ಏನಾದರೂ ಬದಲಾವಣೆ ಆಗಿದ್ದೀನಿ, ಸಮಾಜಕ್ಕೆ ಮುಖ್ಯ ವ್ಯಕ್ತಿ ಅಂದರೆ ವ್ಯಕ್ತಿ, ಒಳ್ಳೆ ವ್ಯಕ್ತಿಯಾಗಿ ಬಂದಿದೆ ಅಂದರೆ ಕಾರಣ ಧ್ಯಾನ ಸರ್. ಧ್ಯಾನ, ಇನ್ನೊಂದು ರಂಗನಾಥ್ ಸಾರು, ಅಂಬರೀಷ್ ಎಸ್ ಪೂಜಾರಿ ಸಾಹೇಬರು ಮತ್ತು ನನ್ನ ಮಗಳು.
ಆಗಿದ್ದ ಮನುಷ್ಯ ಬದಲಾಗ್ಬಿಟ್ರೆ.
ಖಂಡಿತ ಸರ್. ಒಬ್ಬ ಅಂಗುಲಿ ಮಾಲನ್ನ ಬದಲಾಯಿಸಿದ್ದು ಬುದ್ಧದೇವ ಆದಾದರೆ, ಈ ಅಂಗುಲಿ ಮಾಲನ್ನ ಬದಲಾಯಿಸಿದ್ದು ಹನುಮಂತರಾವ್ ಸಾರು. ಅವ್ರಿಗೆ thanks ಹೇಳ್ಬೇಕು ಸರ್.
Super super. ಇನ್ನೊಂದು ಪ್ರಶ್ನೆ, ಈಗ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಬೇಕು ಅಂತ ಪಟ್ಟಿ ಕೂಡ ರೆಡಿ ಆಗುತ್ತೆ, ಇನ್ನೇನು ರಿಲೀಸ್ ಆಗಬೇಕು ಅನ್ನೋದು ಆಗುತ್ತೆ. ಆ ರಿಲೀಸ್ ಆದ ಕ್ಷಣ ನಾವೆಲ್ಲ ಅದನ್ನ ನೋಡ್ತಾ ಇದ್ವಿ. ನಾವು ಅವತ್ತು ಎಲ್ಲ ಚಾನಲ್ ನ್ಯೂಸ್ ತಗೊಂಡಿದ್ರು, ನಾನು ನೋಡ್ತಾ ಇದ್ದೆ. ಒಟ್ಟು 77 ಜನ ಬಂದ್ರಿ, ಒಬ್ರೊಬ್ರದ್ದು ಒಂದು ಕತೆ. ಒಬ್ರು ಹೇಳ್ತಾ ಇದ್ರು ನಾನು MA ಮಾಡಿದ್ದೆ, ನನ್ಗೆ ಹಿಂಗಾಗ್ಬಿಡ್ತು ಅಂತ. ಒಬ್ರು ಹೇಳ್ತಾರೆ ನಾನು ಗ್ರಾಮ ಪಂಚಾಯತಿ ಸದಸ್ಯ, 10 ಜನರನ್ನು ಸಾಯಿಸಿ ಒಳಗಡೆ ಹೋಗಿದ್ದೆ, ಹೊರಗಡೆ ಬಂದ್ಬಿಟ್ಟೆ, ಆಕಸ್ಮಿಕವಾಗಿ ಏನೋ ನೋಡಿದ್ಬಿಡ್ತು ಅಂತ. ಆ ಡೋರ್ ತೆಗಿತಾ ಇದ್ದ ಹಾಗೆ ಆ ಹೊರಗಡೆ ಬಂದ ಕ್ಷಣ
ಸರ್ ಅದನ್ನು ಅನುಭವಿಸ್ಬೇಕು ಸರ್. ಅದನ್ನು
ಹೇಳಕ್ಕಾಗಲ್ಲ, ಪದಗಳಿಲ್ಲ.
ಪದಗಳಿಲ್ಲ, ಅದಕ್ಕೆ ಪದಗಳನ್ನ ಕೊಡೋಕ್ಕಾಗಲ್ಲ ಸರ್. ಏನು ಕೊಟ್ಟರು ಕಮ್ಮಿ ಆಗುತ್ತೆ ಸರ್. ಆ ಕ್ಷಣ ನಾವು ಎಷ್ಟು ಅದು ಅದು ಇನ್ನೇನು ಬಿಡುಗಡೆ ಆಗಿ ಬಂದಿರ್ತೀವಿ ನಾವು, ಇನ್ನೂ ಯಾಕಪ್ಪ ಬಾಗಿಲು ತೆಗಿಯಲ್ಲ, ಇನ್ನೂ ಯಾಕೆ ಬಾಗಿಲು ತೆಗಿಯಲ್ಲ, ಇನ್ನು ತಡಿ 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 ಅಂತಿರ್ತಾರೆ ಅವರು. ಅಯ್ಯೋ ಇನ್ನೂ ಎಷ್ಟಪ್ಪ, ಇನ್ನೂ ಎಷ್ಟೊತ್ತು ಬಾಗಿಲು ತೆಗೆಯೋದು. ಆ ಬಾಗಿಲು ತೆಗೆದ ತಕ್ಷಣ ಹೊರಗೆ ಕಾಲಿಡ್ತೀವಲ್ಲ ಸರ್, ಆ ಅನುಭವ ಯಾರೋ ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಆರ್ಮ್ಸ್ಟ್ರಾಂಗ್ ಏನೋ ಕಾಲಿಟ್ಟಿದ್ನಂತಲ್ಲ, ಅದಕ್ಕಿನ ಅನುಭವ ಸರ್ ಅದು, ಅದಕ್ಕಿನ ಅನುಭವ. ಅದನ್ನ ಅನುಭವಿಸ್ಬೇಕು ಸರ್, ಆ ಫೀಲ್ ಅನುಭವಿಸ್ಬೇಕು. ಅದು ಆ ಭಾಗ್ಯ ನನ್ನ ಎಲ್ಲ ಫ್ರೆಂಡ್ಸ್ಗಳು ಸಿಗಲಿ ಅಂತ ನಾನು ಅಂದ್ಕೊಳ್ತೀನಿ ಸರ್.
ಒಳಗಡೆ ಇರೋರು ಎಲ್ಲ ಹೊರಗಡೆ.
ಎಲ್ಲರಿಗೂ ಸಿಗಬೇಕು. ಆಮೇಲೆ ಇನ್ನೊಂದು ಸರ್, ನಾನು ಸರ್ಕಾರಕ್ಕೆ ಆಗ್ಲಿಕ್ಕೆ ಯಾರ್ಯಾರು ನಮ್ಮ ಕಾರಾಗೃಹ ಇಲಾಖೆಗೆ ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಬೋರ್ಡು ಟು ಬೋರ್ಡು ಕ್ಲಿಯರ್ ಮಾಡ್ರಿ.
ಯಾಕಂದ್ರೆ ಬೋರ್ಡು ಅಂತ ಮಾಡ್ತಾರೆ ಸರ್. ಅದಕ್ಕೆ ಅದೇ ಸ್ಥಾಯಿ ಸಲಹಾ ಸಮಿತಿ ಇದೆಯಲ್ಲ, ಅದಕ್ಕೆ ಬೋರ್ಡು ಅಂತೀವಿ ನಾವು. ಆ ಬೋರ್ಡು ಅಂತ ಮಾಡ್ತಾರೆ, ಇಷ್ಟು ಜನ ನೀವು ಅರ್ಹರಿದ್ದೀರಿ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾರೆ. ಆಮೇಲೆ ಅಲ್ಲಿಂದ ಹೆಡ್ ಆಫೀಸಿಗೆ ಬರುತ್ತೆ, ಹೆಡ್ ಆಫೀಸಿಂದ LCRC life convict release committee ಅಂತ ಹೇಳ್ಬಿಟ್ಟು LCRC ಅಲ್ಲಿ ಮಾಡ್ತಾರೆ. ಅಲ್ಲೂ ಎಲ್ಲರೂ ಕ್ಲಾಸ್ 1 ಆಫೀಸರ್, ಜಡ್ಜ್ಗಳು ಎಲ್ಲರೂ, ಜಡ್ಜ್ ಮತ್ತು ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಇನ್ನು ಅದರಲ್ಲೂ ಕೆಲವ್ರನ್ನ ಜಲ್ದಿ ಹಿಡಿತಾರೆ, ಇಲ್ಲ ಇವನೇನು ಬದಲಾಗಿಲ್ಲ, ಹಾಗೆ ಕೇಸ್ ಹಿಸ್ಟ್ರಿ ಸರಿ ಇಲ್ಲ ಇವಂದು ಅಂತೇಳಿ. 16, 16, 17 ವರ್ಷ ಹೊಡೆದಿರ್ತಾರೆ ಸರ್. 20 ವರ್ಷ ಹೊಡೆದಿರೋ ಜೈಲಾದರೆ 22 ವರ್ಷ ಹೊಡೆದಿರೋರು ಜೈಲಾಗಿದ್ದಾರೆ ಸರ್. ಅವ್ರನ್ನೂ ಇನ್ನೂ ಬಿಡುಗಡೆ ಮಾಡಿಲ್ಲ.
ಅಲ್ಲೇನೋ ರಾಜಕೀಯ ನಡೆಯುತ್ತಾ ಅದರಲ್ಲೂ?
ಇಲ್ಲ ಸರ್, ರಾಜಕೀಯ ನಡೆಯಲ್ಲ, ಆ ಥರ ಏನು ನಡೆಯಲ್ಲ. ಬಟ್ ಅವರ ಹಿಸ್ಟ್ರಿನೇ ಅವರನ್ನು ಬಿಡುಗಡೆ ಮಾಡಬೇಕು.
ಓಕೆ, ಕೊನೆಯದಾಗಿ ಏನು ಹೇಳ್ತೀರಿ ಕ್ರೈಮ್ ಮಾಡುವಂಥವ್ರಿಗೆಲ್ಲ?
ದಯವಿಟ್ಟು ಯಾರು ತಮ್ಮ ಅಮೂಲ್ಯವಾದ ಜೀವನನ ಹಾಳು ಮಾಡ್ಕೋಬೇಡ್ರಿ. ಯಾಕೆಂದರೆ ಒಂದು ಸಾರಿ ಹಾಳಾಯಿತು ಅಂದರೆ ಮತ್ತೆ ಅದನ್ನು ಕಟ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕ್ರೈಮನ್ನು ಮಾತ್ರ ಯಾವತ್ತು ಯಾರೂ ಆಯ್ಕೆ ಮಾಡ್ಕೋಬೇಡಿ. ನೀವೇನಾದರೂ ಕ್ರೈಮ್ ಆಯ್ಕೆ ಮಾಡ್ಕೊಂಡ್ರಿ ಅಂತಂದರೆ ನೀವು ಎಲ್ಲದನ್ನು ಕಳ್ಕೊತೀರ, ಕುಟುಂಬ ಕಳ್ಕೊಳ್ತೀರಾ, ಪ್ರೀತಿ ಕಳ್ಕೊಳ್ತೀರಾ, ನಿಮ್ಮ ಅಮೂಲ್ಯವಾದ ಯೌವನ ಕಳ್ಕೊಳ್ತೀರಾ. ಯೌವನ ಹೋದ್ರೆ ಮತ್ತೆ ಬರಲ್ಲಲ್ವಾ ಸರ್? ಈಗ ನಾವು ಹೊರಗಡೆ ಬಂದು ಏನು ಸಾಧನೆ ಮಾಡೋಕ್ಕಾಗುತ್ತೆ? ಈ ವಯಸ್ಸಾಗಿರುತ್ತೆ, ಬಂದ್ಬಿಟ್ಟು ಏನು ಸಾಧನೆ ಮಾಡೋಕ್ಕಾಗುತ್ತೆ ಸರ್? ದಯವಿಟ್ಟು ಯಾರು ಕ್ರೈಮನ್ನು ಆಯ್ಕೆ ಮಾಡ್ಕೋಬೇಡಿ. ಅದು ತುಂಬ ತಪ್ಪು ಕೆಲಸ. ಏನೇ ಸಮಸ್ಯೆ ಬಂದ್ರೂ ಕಾನೂನು ಚೌಕಟ್ಟಲ್ಲಿ ನ್ಯಾಯ ಸಿಗುತ್ತೆ. ನ್ಯಾಯ ಸಿಗೋದು ಸ್ವಲ್ಪ ತಡ ಆಗ್ಬೋದು, ನ್ಯಾಯ ಅಂತೂ ಸಿಗುತ್ತೆ. ಕಾನೂನು ದೃಷ್ಟಿಯಲ್ಲೇ, ಕಾನೂನು ಇದರಲ್ಲೇ ನೀವು ಸಮಸ್ಯೆಗಳ ಬಗೆಹರಿಸ್ಕೊಂಡು ಪ್ರಯತ್ನ ಮಾಡಿ. ಅದೆಂಥ ಸಮಸ್ಯೆ ಆದ್ರೂ, ಸಣ್ಣದೇ ಇದ್ರೂ ದೊಡ್ಡದೇ ಇದ್ರೂ ಆ ಕಾನೂನಲ್ಲೇ ಬಗೆಹರಿಸ್ಕೊಳ್ಳಿ, ಕ್ರೈಮ್ ಆಯ್ಕೆ ಮಾಡ್ಕೊ.
ಓಕೆ, thank you sir. ಭಾಳ ಒಳ್ಳೊಳ್ಳೆ ಮಾತನ್ನು ಹೇಳಿದ್ರಿ. Thank you so much. ಆದಷ್ಟು ಬೇಗ ನಿಮ್ಮ ಬುಕ್ ರಿಲೀಸ್ ಆಗಲಿ. ಜೊತೆಗೆ ಏನೋ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ರಿ, ಸಿನಿಮಾ ಮಾಡಬೇಕು ಅಂತ.
ಸರ್, ಒಂದು ಗುರಿ ಇಟ್ಕೊಂಡು ಬಂದಿದ್ದೀನಿ. ಸಿನಿಮಾ ಕತೆ ರೆಡಿ ಇದೆ. ನನ್ನ ಸಿನಿಮಾದ ಹೆಸರು ಗಲ್ಲು 9523 ಅಂತ. ಆ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಬಹುಶಃ ಇಂಡಸ್ಟ್ರಿಯಲ್ಲಿ, ಯಾವುದೇ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಆ ಥರ ಕತೆ ಬಂದಿಲ್ಲ, ಆ ಥರ ಮೂವಿ ಕತೆ ಇದುವರೆಗೆ ಯಾರೂ ಬರೆದಿಲ್ಲ, ಬಂದಿಲ್ಲ. ಆಮೇಲೆ ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಅಷ್ಟು ನಾನೇ ಬರೆದಿದ್ದೀನಿ, ಸಾಹಿತ್ಯನೂ ಬರೆದಿದ್ದೀನಿ ಅದಕ್ಕೆ.
ಅಕ್ಷರದ ಮೇಲೆ ಒಳ್ಳೆ ಗ್ರಿಪ್ ಇದೆ, ನಾವು ಗೊತ್ತಾಗ್ತಿದೆ ನೋಡಿದ್ರೇನೆ. ಓಕೆ, ಒಳ್ಳೇದಾಗಲಿ ಸರ್ ನಿಮಗೆ. Thank you, thank you so much. ಬಂಧುಗಳೇ, ಇಲ್ಲಿವರೆಗೆ ಸಾಕಷ್ಟು ಮಾತಾಡಿದ್ವಿ. turuvanuru siddaroodha ಅಂತ ಕೆಲವೇ ದಿನಗಳಲ್ಲಿ ಇವರ ಬುಕ್ ಕೂಡ ರಿಲೀಸ್ ಆಗ್ತಾ ಇದೆ. 27 ವಯಸ್ಸಿಗೆ ಜೈಲಿಗೆ ಹೋದಂಥವರು 49ನೇ ವಯಸ್ಸಿಗೆ ರಿಲೀಸ್ ಆಗಿದ್ದಾರೆ. ಗೋಲ್ಡನ್ ಏಜ್ ಪೂರ್ತಿ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ. ಯಾವುದೋ ಸಿಟ್ಟಿಗೊಳಗಾಗಿ ತಂದೆಗೆ ಯಾರೋ ಹೊಡೆದ್ರು ಎನ್ನುವ ಕಾರಣಕ್ಕಾಗಿ ಆಕಸ್ಮಿಕವಾಗಿ ಒಂದು ಇನ್ಸಿಡೆಂಟ್ ನಡೆದು ಬಿಡುತ್ತೆ, ಓರ್ವ ವ್ಯಕ್ತಿಯ ಮರ್ಡರ್ ಆಗಿಬಿಡುತ್ತೆ, ಜೈಲಿಗೆ ಹೋಗುವಂತ ಪ್ರಸಂಗ ಎದುರಾಯ್ತು. ಇವರ ಕಂಪ್ಲೀಟ್ ಎಪಿಸೋಡ್ ಪ್ರಸಾರ ಆಗುತ್ತೆ ಪ್ರತ್ಯೇಕವಾಗಿ. ಈ darshan ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಪ್ರತ್ಯೇಕವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದಾದ ಬಳಿಕ ಪ್ರತ್ಯೇಕವಾಗಿ ಇವರ ಕಂಪ್ಲೀಟ್ ಎಪಿಸೋಡ್ ಕೂಡ ನಿಮ್ಮ ಮುಂದೆ ಬರುತ್ತೆ, ಅದನ್ನು ನೋಡಿ. ಧನ್ಯವಾದ ಇಲ್ಲಿವರೆಗೆ ನಮ್ಮ ಜೊತೆಗೆ ನೀವು ಕೂಡ ಭಾಗಿಯಾಗಿದ್ದಕ್ಕೆ, ವೀಕ್ಷಿಸಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.